ಸರ್ವೇ ಭದ್ರಾಣಿ ಪಶ್ಯಂತು. ಎಲ್ಲರಿಗೂ ಶುಭವಾಗಲಿ ಅನ್ನೋದು ನಂದಿನ ನಂಜುಂಡೇಶ್ವರನ ಅಸಲಿ ತತ್ವ. ಆದ್ರೆ ಈ ತತ್ವಜ್ಞಾನ, ತತ್ವದ ತರ್ಕವನ್ನು ಅರ್ಥ ಮಾಡಿಕೊಂಡವರು ಯಾರಿದ್ದಾರೆ ಈ ಭೂಮಂಡಲದೊಳಗೆ?
ನಂಜುಂಡೇಶ್ವರ, ಅಂದು ಇದೇ ಗವಿಯಲ್ಲಿ ಹಸನಾದ ಹರಿಣಿ ಈ ಜರಾಸಂಧನ ಮಾಯಾಜಾಲದಿಂದ ಜಸ್ಟ್ ಮಿಸ್ ಆಯ್ತು. ಇನ್ನು ಮಿಸ್ ಆಗಲು ಚಾನ್ಸೇ ಇಲ್ಲ.
ನಾವು ಬಂದದ್ದು ಹರಿಣಿಯನ್ನು ಬೇಟೆಯಾಡಲು ಅಲ್ಲ, ಹರಿನಂದನನ್ನ ನಮ್ಮ ವಶ ಮಾಡಿಕೊಳ್ಳಲು. ಏ, ಮಿಸ್ಟರ್ ಮಂಜುನಾಥ್!
ಯಾರು ಯಾರು ನೀವು ಇಲ್ಲಿ?
ಏಯ್! ನಂಜುಂಡೇಶ್ವರನನ್ನ ನೋಡಿದ್ಯಾ? ಜರಾಸಂಧನ ಹೆಸರು ಕೇಳಿದ್ಯಾ? ಆ ಜೋಡಿ ಹೆಪ್ಪುಲಿಗಳು ನಾವೇ.
ಹೆಪ್ಪುಲಿಗಳು ಎಂದಾಕ್ಷಣ ಹೆದರುವ ಅವಶ್ಯಕತೆ ಇಲ್ಲ ಮಿಸ್ಟರ್ ಮಂಜುನಾಥ್. ನಮ್ಮದು ನಮ್ಮ ತಂಡಕ್ಕೆ ಬೇಕಾದದ್ದು ನಿನ್ನ ಸಹಕಾರ.
ತಲೆ ತಗ್ಗಿಸ್ತೀಯ ಅಥವಾ ಕಳ್ಕೊಳ್ತೀಯ?
ಏಯ್! ತಲೆ ಹಿಡುಕರಿಗೆ ತಲೆ ತಗ್ಗಿಸುವುದು ಈ ಜಾಯಮಂದ್ರೆ ಇಲ್ಲ ಈ ಮಂಜುನಾಥನಿಗೆ.
ಏ ಪ್ರಪಂಚಕ, ನಾವಿಲ್ಲಿ ನಿನ್ನ ಪ್ರವಚನ ಕೇಳಲು ಬಂದಿಲ್ಲ. ನಮ್ಮ ಚರ್ಚ ಅಥವಾ ಈ ರಿವಾಲ್ವರ್ ಚರ್ಚ.
ಏ ಜರಾಸಂಧ, ಇನ್ನು ನಾಂದಿನ ಹಾಡಿಲ್ಲ, ಮಂಗಳ ಹಾಡಲು ಅವಸರ ಮಾಡ್ತೀಯಾ?
ಏಯ್, ನೀವು ತಿಥಿಗೆ ಬಂದಿರೋ ಅಥವಾ ಅತಿಥಿಯಾಗಿ ಬಂದಿದ್ರು ಒಂದು ಅರ್ಥ ಆಗ್ತಾ ಇಲ್ಲ. ಎನಿವೇ, ಇಬ್ರು ಎಂಟ್ರಿ ಕೊಟ್ಟ ಉದ್ದೇಶ?
ನಮ್ಮ ನಕಲಿ ಮದ್ಯ ಮಾರಾಟಕ್ಕೆ ನಿನ್ನ ಲಾರಿ ಕೈ ಜೋಡಿಸಿದ್ರೆ ನಮ್ಮ ಕೃಪಾಶೀರ್ವಾದದಿಂದ ಎಷ್ಟಳ 200 ಲಾರಿಗಳಿಗೆ ಮಾಲೀಕ ನೀವಾಗ್ತೀರ.
ಏ ಜರಾಸಂಧ ಅಂಡ್ ನಂಜುಂಡೇಶ್ವರ, ಹಣಕ್ಕೋಸ್ಕರ ಹಣಾಹಣಿ ಮಾಡಿ ಇನ್ನೊಬ್ಬರನ್ನ ಬದುಕಿಸಲು ಮಾಡಲು ಈ ಮಂಜುನಾಥ ಮಾಡಿ. ಸೈಲೆಂಟ್ ಆಗಿ ಬಂದಿದ್ರ, ಸೈಲೆಂಟ್ ಆಗಿ ಎಸ್ಕೇಪ್ ಆದ್ರೆ ನಿಮ್ಗೆ 100 ವರ್ಷ ಆಯಸ್ಸು. ಇಲ್ಲ ಅಂದ್ರೆ
ಭಾಗ್ಯ ವಿಧಾತ ಎಂಟ್ರಿ ಕೊಟ್ರೆ ನಿನ್ನ ಮನೆಯಲ್ಲಿ ನೆಲೆಸೋದು ಶಾಂತಿ. ಈ ಯಮದೂತ ಎಂಟ್ರಿ ಕೊಟ್ರೆ ನಿನ್ನ ಬದುಕು ಓಂ ಶಾಂತಿ.
ಅದ ನೋಡಿ ಅಧಿಪತಿಯನ್ನ ಮದ್ವೆಯಾದ ಮಹಾ ಹಟಗಾರ ನೀನು. ಸೆಕೆಂಡ್ ಹ್ಯಾಂಡ್ ಗಾಡಿಗೆ ಎಷ್ಟೇ ವೈನ್ ಹಾಕಿ ಬಿಂದಾಸಾಗಿ ನೋಡ್ಕೊಂಡ್ರು ಅದು ಫಸ್ಟ್ ಹ್ಯಾಂಡ್ ಗಾಡಿ ಆಗಲ್ಲ ಎಂದಿಗೂ.
ಏ ಜರಾಸಂಧ, ಅವನ ಹೆಂಡತಿ ವಿಷಯ ನಮಗ್ಯಾಕೆ? ಒಟ್ಟಿನಲ್ಲಿ ಎಕ್ಸೈಸ್ ಇನ್ಸ್ಪೆಕ್ಟರ್ ತಮ್ಮನಿಂದಲೇ ನಮ್ಮ ವ್ಯವಹಾರಕ್ಕೆ ಗ್ರೀನ್ ಸಿಗ್ನಲ್ ಸಿಗಲೇಬೇಕು.
ಏ ದೇಶಘಾತುಕರೇ, ಹಣ ಕೊಟ್ಟು ಸಂಧಾನಕ್ಕೆ ಬಂದ್ರೆ ಹೆಣ ಉರುಳಿಸುವೆನೋ, ಹುಷಾರ್. ಏಕಲವ್ಯ ಬರುವ ಟೈಮ್ ಆಯ್ತು. ನೀವಾದ್ರೆ ಹೊರಟು ಹೋದ್ರೆ ಸರಿ, ಇಲ್ಲ ಅಂದ್ರೆ.
ಏ ಏಕಲವ್ಯ ಬರಲಿ, ಅರ್ಜುನ ಬರಲಿ, ಅಖಾಡಕ್ಕೆ ಕಾಲಿಟ್ಟ ಮೇಲೆ ನಮಗೆ ಸೋಲೆಂಬುದೇ ಇಲ್ಲ. ಮರಳಿ ಮತ್ತೆ ಬರ್ತೇವೆ ನಿಮ್ಮೆಲ್ಲರ ತಲೆ ಉರುಳಿಸಲು. ಅಲ್ಲಿವರೆಗೆ ಉಸಿರಾಡ್ತಲೇ ಇರು.
ನಂಜುಂಡೇಶ್ವರ, ಈ ಮತ ಏರಿದ ಆನೆಯನ್ನ ನಮ್ಮ ವಶ ಮಾಡ್ಕೋಬೇಕಾದ್ರೆ ಯಾವ ಬಿಲ ತೋಡಿದ್ರೆ ಏನು ಪ್ರಯೋಜನ ಇಲ್ಲ. ಇದು ತೋಡಬೇಕಾದದ್ದು ಭಯಂಕರ ಕೆಂಡ. ಏ, ಎದೆ ಗಟ್ಟಿಗೈತೆ ಅಂತ ಟಚ್ ಮಾಡಕ್ ಹೋಗ್ಬೇಡ. ಚೆಕ್ ಮಾಡಕ್ ಹೋಗ್ಬೇಡ. ಶೇಖ ವೈದ್ಯ, ಶೇಖ ವೈದ್ಯ. Good bye.
ನನ್ನ ಮನೆಗೆ ಬಂದು ನನ್ನನ್ನೇ ಧಮಕಿ ಕೊಡ್ತಿದ್ದ ಬಡ್ಡಿ ಮಕ್ಕಳ, ನಿಮಗೆ ನನ್ನ ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯನಿಗೆ ಹೇಳಿ ನಿಮಗೆ ಸರಿಯಾದ ಪಾಠ ಮಾಡ್ತೀನಿ. ಆ!